ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಬಾಲಕಾಂಡದ ಅಧ್ಯಾಯಗಳಿಗೆ ಸ್ವಾಗತ. ಸೀತಾರಾಮರ ವಿವಾಹದ ಸಂದರ್ಭ. ವಿವಾಹ ಮುಹೂರ್ತವು ಸಮೀಪಿಸಿದೆ. ವಧುವಿನ ಕಡೆಯವರು ವರನ ಕಡೆಯವರನ್ನು ಕರೆದುಕೊಂಡು ವಿವಾಹ ಮಂಟಪದತ್ತ ಸಾಗಿದ್ದಾರೆ. ಶ್ರೀರಾಮನು ಏರಿದ ಕುದುರೆಯೇ ಕಾಮದೇವನನ್ನು ಮೀರಿಸುವಂತಹ ಚೆಲುವಿನದಾಗಿದೆ. ಅದರ ಅದ್ಭುತವಾದ ನಡೆಯನ್ನು ಕಂಡೇ ಜನರು ಮರುಳಾಗಿದ್ದಾರೆ. ಹಾಗಿರುವಾಗ ಆ ಕುದುರೆಯನ್ನೇರಿದ ಶ್ರೀರಾಮಚಂದ್ರನ ಚೆಲುವು ಎಷ್ಟಿರಬೇಡ. ಆ ನೂರ್ಮಡಿ ಚೆಲುವನ್ನು ಕಂಡು ಎರಡೂ ಕಡೆಯವರು ಮೋಹಿತರಾಗಿ ಶ್ರೀರಾಮಚಂದ್ರನನ್ನೇ ನೋಡುತ್ತಿದ್ದಾರೆ. ಎರಡೂ ಪಕ್ಷದವರು ಆನಂದೋತ್ಸಾಹದಲ್ಲಿ ಮುಳುಗಿ ಹೋಗಿದ್ದಾರೆ. ನಗಾರಿಗಳು ಭೋರ್ಗರೆಯುತ್ತಿವೆ. ದೇವತೆಗಳು ಹರ್ಷಿತರಾಗಿ ರಘುಕುಲಮಣಿ ಶ್ರೀರಾಮನಿಗೆ ಜಯವಾಗಲಿ ಎಂದು ಘೋಷಿಸುತ್ತಾ ಹೂಮಳೆಗರೆಯುತ್ತಿರುವರು. ಈ ಪ್ರಕಾರ ದಿಬ್ಬಣವು ಬರುತ್ತಿರುವುದನ್ನು ಕಂಡು ಅನೇಕ ವಿಧವಾದ ವಾದ್ಯಗಳು ಮೊಳಗಿದವು. ಜನಕನ ರಾಣಿಯಾದ ಸುನಯನಾ ದೇವಿಯು ಅನೇಕ ಮುತ್ತೈದೆಯರೊಡಗೂಡಿ ಸೀಮಾಂತ ಪೂಜೆಗಾಗಿ ಮಂಗಳ ದ್ರವ್ಯಗಳನ್ನು ಅಣಿಮಾಡಿಕೊಂಡಳು. ಅಂದವಾದ ಗಜಗಾಮಿನಿಯರು ಅನೇಕ ವಿಧವಾದ ಆರತಿಗಳನ್ನು ಮಂಗಳ ದ್ರವ್ಯಗಳನ್ನು ಅಣಿಮಾಡಿಕೊಂಡು ಆನಂದೋತ್ಸಾಹದಿಂದ ಸೀಮಾಂತ ಪೂಜೆಗೆ ಹೊರಟರು. ಆ ಎಲ್ಲ ಸ್ತ್ರೀಯರು ಚಂದ್ರಮುಖಿಯರು ಮೃಗನಯನೆಯರು ಆಗಿದ್ದರು. ಅವರ ತನು ಶೋಭೆಯು ರತಿದೇವಿಯ ಸೌಂದರ್ಯವನ್ನು ತಿರಸ್ಕರಿಸುವಂತಿತ್ತು. ಅವರೆಲ್ಲರೂ ರಂಗು ರಂಗಿನ ಸುಂದರ ಸೀರೆಯನ್ನುಟ್ಟು ಎಲ್ಲ ವಿಧವಾದ ಆಭರಣಗಳನ್ನು ಧರಿಸಿದ್ದರು. ಅವರು ತಮ್ಮ ಅಂಗಾಂಗಗಳಲ್ಲಿ ಪರಿಮಳ ಮಂಗಳ ದ್ರವ್ಯಗಳನ್ನು ಪೂಸಿಕೊಂಡು ಕೋಗಿಲೆಯನ್ನು ನಾಚಿಸುವಂತಹ ಮಧುರ ಕಂಠದಿಂದ ಹಾಡುಗಳನ್ನು ಹಾಡುತ್ತಿದ್ದರು. ಬಳೆಗಳ ಗಲಗಲ ಧ್ವನಿಗಳಿಂದಲೂ ಕಾಲಂದುಗೆ ಒಡ್ಯಾಣಗಳ ಕಿರುಗಂಟೆಗಳ ಮಂಜುಳ ರವದಿಂದ ನಡೆಯುತ್ತಿರುವಾಗ ಮನ್ಮಥನ ಆನೆಯೂ ಕೂಡ ನಾಚಿಕೆಯಿಂದ ತಲೆ ತಗ್ಗಿಸಿತು. ವಿವಿಧ ಸಂಗೀತ ವಾದ್ಯಗಳ ಗೋಷ್ಠಿಗಳು ಅಲ್ಲಲ್ಲಿ ನಡೆಯುತ್ತಿದ್ದವು. ಆಗಸದಲ್ಲಿ ನಗರದಲ್ಲಿ ಅಂದರೆ ಮಿಥಿಲಾ ನಗರದಲ್ಲಿ ಆಶೀರ್ವಚನ ಗೀತೆಗಳನ್ನು ಹಾಡುತ್ತಿದ್ದವು. ಅಂದರೆ ಆ ದೇವತೆಗಳು ಆಗಸದಲ್ಲಿ ನಿಂತು ಆಶೀರ್ವಚನ ಗೀತೆಗಳನ್ನು ಹಾಡುತ್ತಿದ್ದರು. ಶಚೀದೇವಿಯು ಲಕ್ಷ್ಮೀ, ಸರಸ್ವತಿ, ಪಾರ್ವತಿಯರು ಇತರ ದೇವಾಂಗನೆಯರೊಂದಿಗೆ ಮಾರುವೇಷದಲ್ಲಿ ರಾಣಿವಾಸದಲ್ಲಿ ಸೇರಿಕೊಂಡು ಮಧುರ ಸ್ವರದಿಂದ ಮಂಗಳ ಗೀತೆಗಳನ್ನು ಹಾಡುತ್ತಿದ್ದರು. ಎಲ್ಲರೂ ಹರ್ಷಾತಿರೇಕದಿಂದ ಕೂಡಿದ್ದರು. ಇದರಿಂದ ಯಾರಿಗೂ ದೇವಾಂಗನೆಯರು ದೇವಾದಿದೇವತೆಗಳು ಕೂಡ ತಮ್ಮ ನಡುವೆ ಮಾನುಷ ವೇಷದಲ್ಲಿ ಸೇರಿಕೊಂಡಿದ್ದಾರೆಂಬ ಸುಳಿವೇ ಸಿಗಲಿಲ್ಲ.
ಯಾರು ತಾನೇ ಅವರನ್ನು ಗುರುತಿಸಲು ಸಾಧ್ಯ? ಎಲ್ಲರೂ ಆನಂದ ಪರವಶರಾಗಿದ್ದಾರೆ. ಬ್ರಹ್ಮನ ಅವತಾರವಾದ ಶ್ರೀರಾಮಚಂದ್ರನೇ ಸಾಕ್ಷಾತ್ ಮದುಮಗನು. ಅವನ ವರಪೂಜೆಗಾಗಿ ಎಲ್ಲರೂ ಹೊರಟರು. ಮನೋಹರ ಗೀತಗಳಿಂದ, ಮಧುರ ದುಂದುಭಿಗಳ ನಾದದಿಂದ, ದೇವತೆಗಳ ಪುಷ್ಪವೃಷ್ಟಿಯಿಂದ ಎಲ್ಲೆಲ್ಲೂ ಹಿಗ್ಗು ಸಂಭ್ರಮ. ಆನಂದ ಕಂದನಾದ ಮದುಮಗನನ್ನು ಕಂಡು ಸ್ತ್ರೀಯರೆಲ್ಲರೂ ಹರ್ಷೋಲ್ಲಸಿತರಾದರು. ಅವರ ಕಮಲದಂತಿರುವ ಕಣ್ಣುಗಳಲ್ಲಿ ಪ್ರೇಮಾಶ್ರುಗಳು ಉದುರತೊಡಗಿದವು. ತೆಲುವಾದ ಶರೀರಗಳು ಪುಳಕಗೊಂಡವು. ಸೀತಾದೇವಿಯ ತಾಯಿಯಾದ ಸುನಯನಾ ದೇವಿಯು ವರರೂಪದಲ್ಲಿದ್ದ ಶ್ರೀರಾಮಚಂದ್ರನನ್ನು ನೋಡಿ ಆಕೆ ಹೊಂದಿದ ಆನಂದವನ್ನು 100,000 ಸರಸ್ವತಿಯರು ಹಾಗೂ ಆದಿಶೇಷರು 100 ಕಲ್ಪಗಳಲ್ಲಿಯೂ ಕೂಡ ವರ್ಣಿಸಲಾರರು. ಇದು ಮಂಗಳಕರ ಸಂದರ್ಭ. ಕಣ್ಣೀರು ಸುರಿಸಬಾರದು ಎಂದುಕೊಂಡು ರಾಣಿಯು ತನ್ನ ಕಂಬನಿಯನ್ನು ತಡೆದುಕೊಂಡು ಸಂತಸ ಮನದಿಂದ ಮಹಾದ್ವಾರದ ಬಳಿಗೆ ಬಂದಿರುವ ವರನ ಪೂಜೆ ಮಾಡಿ ಆರತಿ ಎತ್ತಿದಳು. ರಾಣಿಯು ವೇದವಿಹಿತವಾದ ಹಾಗೂ ಕುಲಾಚಾರಕ್ಕೆ ಅನುಸಾರವಾಗಿ ಎಲ್ಲ ಕಾರ್ಯಗಳನ್ನು ಚೆನ್ನಾಗಿ ನೆರವೇರಿಸಿದಳು. ಪಂಚ ಶಬ್ದ ಅಂದರೆ ತಂತಿ, ತಾಳ, ಜಂಜಂ, ನಗಾರಿ, ತುರಹಿ ಅಂದರೆ ಕೊಂಬು ಇವುಗಳ ಶಬ್ದ ಹಾಗೂ ಪಂಚಧ್ವನಿ, ವೇದಧ್ವನಿ, ವಂದಿಧ್ವನಿ, ಹೊಗಳು ಭಟ್ಟರ ವಂದಿಧ್ವನಿ, ಜಯಧ್ವನಿ, ಶಂಖಧ್ವನಿ, ಗೀತಧ್ವನಿ ಮತ್ತು ಮಂಗಳ ಗೀತಗಳು ಕೇಳಿಬರುತ್ತಿದ್ದವು. ನಾನಾ ವಿಧವಾದ ವಸ್ತ್ರಗಳ ನಡೆಮುಡಿ ಹಾಸಿದ್ದವು. ಮಹಾರಾಣಿಯು ಬಾಗಿಲಲ್ಲಿ ಆರತಿ ಎತ್ತಿ ಅರ್ಘ್ಯವನ್ನು ನೀಡಿದಳು. ಶ್ರೀರಾಮನು ಮಂಟಪದೊಳಗೆ ಪ್ರವೇಶಿಸಿದನು. ದಶರಥನು ತನ್ನ ಪರಿವಾರದೊಂದಿಗೆ ಸಭೆಯಲ್ಲಿ ಆಸೀನನಾದನು. ಅವನ ವೈಭವವನ್ನು ಕಂಡು ಲೋಕಪಾಲಕರು ತಲೆ ತಗ್ಗಿಸಿದರು. ಆಗಾಗ ದೇವತೆಗಳು ಪುಷ್ಪವೃಷ್ಟಿಗೈಯುತ್ತಿದ್ದರು. ಬ್ರಾಹ್ಮಣೋತ್ತಮರು ಸಮಯಾನುಸಾರ ಶಾಂತಿ ಪಾಠವನ್ನು ಪಾಡುತ್ತಿದ್ದರು. ಮೇಲೆ ಆಕಾಶದಲ್ಲಿ, ಕೆಳಗೆ ನಗರದಲ್ಲಿ ಆಗುತ್ತಿದ್ದ ಗದ್ದಲದ ಮಧ್ಯದಲ್ಲಿ ಒಬ್ಬರ ಮಾತು ಮತ್ತೊಬ್ಬರಿಗೆ ಕೇಳಿಸುತ್ತಿರಲಿಲ್ಲ. ಈ ಪ್ರಕಾರ ಶ್ರೀರಾಮನು ಕಲ್ಯಾಣ ಮಂಟಪದೊಳಗೆ ಪ್ರವೇಶಿಸುತ್ತಲೇ ಅವನಿಗೆ ಅರ್ಘ್ಯವನ್ನಿತ್ತು ಉಚಿತಾಸನದಲ್ಲಿ ಕುಳ್ಳಿರಿಸಲಾಯಿತು. ಮದುಮಗನನ್ನು ಆಸನದಲ್ಲಿ ಕುಳ್ಳಿರಿಸಿ ಆರತಿಯನ್ನೆತ್ತಿ ಅವನನ್ನು ನೋಡುತ್ತಾ ಸ್ತ್ರೀಯರು ಸಂತೋಷಭರಿತರಾದರು. ಅವರು ರಾಶಿ ರಾಶಿಯಾಗಿ ನವರತ್ನಗಳನ್ನು, ವಸ್ತ್ರಗಳನ್ನು, ಒಡವೆಗಳನ್ನು ಸಮರ್ಪಿಸಿ ಸೋಬಾನೆ ಹಾಡುತ್ತಿದ್ದರು. ಬ್ರಹ್ಮಾದಿ ದೇವತೆಗಳು ಬ್ರಾಹ್ಮಣರ ವೇಷದಲ್ಲಿ ಬಂದು ಅಲ್ಲಿಯ ಕೌತುಕವನ್ನು ವೀಕ್ಷಿಸುತ್ತಿದ್ದರು. ಅವರು ರಘುಕುಲ ಕಮಲ ರವಿಯಾದ ಶ್ರೀರಾಮಚಂದ್ರನ ಸೌಂದರ್ಯವನ್ನು ಕಂಡು ತಮ್ಮ ಬದುಕು ಸಾರ್ಥಕವಾಯಿತು ಎಂದುಕೊಂಡರು.
ಮಂಗಳವಾದ್ಯದವರು, ದೀವಟಿಗೆಯವರು, ವಂದಿಮಾಗಧರು, ನಟರು, ಗಾಯಕರು ಶ್ರೀರಾಮನ ಪಕ್ಷದವರಿಂದ ಅಮೂಲ್ಯವಾದ ಕಾಣಿಕೆಗಳನ್ನು ಸ್ವೀಕರಿಸಿ ಹೃದಯದಲ್ಲಿ ಅಮಿತ ಹರ್ಷೋಲ್ಲಾಸಗಳನ್ನು ಪಡೆದು ಆನಂದದಿಂದ ಹರಸಿದರು. ಲೌಕಿಕ ವೈದಿಕ ಎಲ್ಲ ವಿಧಿಗಳನ್ನು ಪೂರೈಸಿದ ಬಳಿಕ ಜನಕನು ಮತ್ತು ದಶರಥನು ಪ್ರೇಮಾನುರಾಗದಿಂದ ಪರಸ್ಪರ ಆಲಿಂಗಿಸಿಕೊಂಡರು. ಅವರಿಬ್ಬರ ಮಿಲನವು ಅತ್ಯಂತ ಮನೋಜ್ಞವಾಗಿತ್ತು. ಅದಕ್ಕೆ ತಕ್ಕ ಉಪಮೆಯನ್ನು ತಡಕಾಡಿ ಕವಿಗಳು ಬಳಲಿದರು. ಕೊನೆಗೆ ಎಲ್ಲೂ ಉಪಮೆ ದೊರೆಯದೆ ಸೋತು ಕೊನೆಗೆ ಅವರು ಮನಸ್ಸಿನಲ್ಲೇ ಅವರಿಗೆ ಅವರೇ ಸಾಟಿ ಎಂದು ವರ್ಣಿಸಿದರು. ಬೀಗರಿಬ್ಬರ ಸಮಾಗಮವನ್ನು ಕಂಡು ದೇವತೆಗಳು ಆನಂದದಿಂದ ಹೂಮಳೆಗರೆದು ಅವರ ಕೀರ್ತಿಗಾನ ಮಾಡತೊಡಗಿದರು. ಇವರು ತಮ್ಮ ತಮ್ಮಲ್ಲೇ ಇಂತು ಅಂದುಕೊಳ್ಳುತ್ತಾರೆ, ಬ್ರಹ್ಮನು ಈ ಸೃಷ್ಟಿಯನ್ನು ಪ್ರಾರಂಭಿಸಿದಂದಿನಿಂದ ಇಂದಿನವರೆಗೆ ನಾವು ಬೇಕಾದಷ್ಟು ಮದುವೆಗಳನ್ನು ನೋಡಿದ್ದೇವೆ, ಕೇಳಿದ್ದೇವೆ. ಆದರೆ ಎಲ್ಲ ರೀತಿಯಿಂದಲೂ ವೈಭವೋಪೇತವಾದ ವಿವಾಹವನ್ನು ಎಲ್ಲ ವಿಧದಿಂದ ಸಮಾನರಾದ ಬೀಗರನ್ನು ಇಂದೇ ನೋಡುತ್ತಿದ್ದೇವೆ. ದೇವತೆಗಳ ಸತ್ಯ ಸುಂದರ ವಾಣಿಯನ್ನು ಕೇಳಿ ಎರಡೂ ಪಕ್ಷದವರು ಅಲೌಕಿಕ ಸುಖಾನಂದವನ್ನು ತೋರಿದರು. ಮನೋಹರವಾದ ಅಮೂಲ್ಯ ವಸ್ತ್ರಗಳನ್ನು ನೆಡೆಮುಡಿ ಹಾಸಿ ಅರ್ಘ್ಯವನ್ನು ನೀಡಿ ಜನಕನು ದಶರಥನನ್ನು ಸಕಲ ರಾಜಮರ್ಯಾದೆಗಳಿಂದ ಕಲ್ಯಾಣ ಮಂಟಪದತ್ತ ಕರೆದೊಯ್ದನು. ಮಂಟಪದ ರಚನಾ ವೈಚಿತ್ರ್ಯವನ್ನು ಸೌಂದರ್ಯವನ್ನು ಕಂಡು ಮುನಿಗಳ ಮನಸ್ಸು ಕೂಡ ಮಾರುಹೋಯಿತು. ಸುಜ್ಞಾನಿಯಾದ ಜನಕನೇ ಸ್ವತಃ ತನ್ನ ಕೈಗಳಿಂದ ಎಲ್ಲರಿಗೂ ಆಸನವನ್ನು ನೀಡಿದನು. ಅವನು ತನ್ನ ಕುಲದೇವತೆಯಂತಿದ್ದ ವಸಿಷ್ಠರ ಪಾದಪೂಜೆಗೈದು ಅವರಿಂದ ಆಶೀರ್ವಾದವನ್ನು ಪಡೆದನು. ವಿಶ್ವಾಮಿತ್ರರ ಪೂಜೆ ಮಾಡುವಾಗ ಅವನು ಪ್ರಕಟಿಸಿದ ಭಕ್ತಿ ವಿಶ್ವಾಸಗಳು ಅಪೂರ್ವವಾದವು. ಇದೇ ರೀತಿ ಅರಸನು ವಾಮದೇವನೇ ಮೊದಲಾದ ಋಷಿಗಳನ್ನು ಹರ್ಷದಿಂದ ಪೂಜಿಸಿದನು. ಎಲ್ಲರಿಗೂ ದಿವ್ಯಾಸನವನ್ನಿತ್ತು ಅವರಿಂದ ಆಶೀರ್ವಾದವನ್ನು ಪಡೆದುಕೊಂಡನು. ಬಳಿಕ ಜನಕನು ಕೋಸಲಾಧಿಪತಿಯಾದ ದಶರಥ ಮಹಾರಾಜನನ್ನು ಸಾಕ್ಷಾತ್ ಪರಮೇಶ್ವರನೆಂದು ಭಾವಿಸಿ ಪೂಜಿಸಿದನು. ಅನಂತರ ಆತನ ಜೊತೆ ಸಂಬಂಧ ಬೆಳೆದುದರಿಂದ ಉಂಟಾದ ತನ್ನ ಭಾಗ್ಯ ವೈಭವಗಳನ್ನು ವೃದ್ಧಿಯನ್ನು ಕೊಂಡಾಡಿ ಕೈಜೋಡಿಸಿ ವಿಜ್ಞಾಪಿಸಿಕೊಂಡನು. ಇದೇ ರೀತಿ ಅವನು ಎಲ್ಲ ದಿಬ್ಬಣಿಗರನ್ನು ದಶರಥ ಮಹಾರಾಜನಂತೆಯೇ ಆದರದಿಂದ ಕಂಡು ಪೂಜಿಸಿ ಅವರಿಗೆ ಉಚಿತಾಸನಗಳನ್ನು ನೀಡಿದನು. ಅವನ ಪ್ರೇಮೋತ್ಸಾಹವನ್ನು ತುಳಸಿದಾಸನು ಒಂದು ಮುಖದಿಂದ ಎಂತು ತಾನೇ ವರ್ಣಿಸಿಯಾನು. ಜನಕ ಮಹಾರಾಜನು ದಿಬ್ಬಣದವರೆಲ್ಲರನ್ನೂ ದಾನ, ಮಾನ, ಸಮ್ಮಾನ, ನಯ, ವಿನಯ ಹಾಗೂ ಸದ್ವಚನಗಳಿಂದ ಸತ್ಕರಿಸಿದನು. ಶ್ರೀ ರಘುನಾಥನ ಪ್ರಭಾವವನ್ನು ಅರಿತಿರುವ ಬ್ರಹ್ಮ, ವಿಷ್ಣು, ಮಹೇಶ್ವರರು, ದಿಕ್ಪಾಲಕರು ಸೂರ್ಯನು ಸೇರಿ ಎಲ್ಲರೂ ಬ್ರಾಹ್ಮಣರಂತೆ ಮಾರುವೇಷದಿಂದ ಬಂದು ಈ ವಿವಾಹ ಲೀಲೆಯನ್ನು ನೋಡುತ್ತಿದ್ದರು. ಜನಕನಿಗೆ ಅವರ ಗುರುತು ಹತ್ತದಿದ್ದರು ಅವರನ್ನು ದೇವತೆಗಳೆಂದೇ, ಏಕೆಂದರೆ ಸಾಮಾನ್ಯವಾಗಿ ಬ್ರಾಹ್ಮಣರನ್ನು ಭೂಸುರರು, ಭೂಮಿಯ ದೇವತೆಗಳು ಎಂದೇ ಕರೆಯುತ್ತಾರೆ. ಹಾಗೆ ಅವರನ್ನು ದೇವತೆಗಳೆಂದೇ ಬಗೆದು ಪೂಜಿಸಿ ಅವರಿಗೆ ದಿವ್ಯಾಸನಗಳನ್ನು ಕೊಟ್ಟನು. ಯಾರು ಯಾರನ್ನು ಗುರುತಿಸುವುದು? ಎಲ್ಲರೂ ತಮ್ಮನ್ನೇ ತಾವು ಮರೆತರು. ಆನಂದ ಕಂದನಾದ ಮಧುವಣಿಗನನ್ನು ಕಂಡು ಎರಡೂ ಕಡೆಯವರು ಆನಂದದಲ್ಲಿ ಮುಳುಗಿ ಹೋದರು. ಸರ್ವಜ್ಞನಾದ ಶ್ರೀರಾಮಚಂದ್ರನು ದೇವತೆಗಳನ್ನು ಗುರುತಿಸಿ ಅವರಿಗೆ ಮಾನಸಿಕ ಪೂಜೆ ಸಲ್ಲಿಸಿ ದಿವ್ಯ ಆಸನಗಳನ್ನು ನೀಡಿದನು. ಪ್ರಭುವಿನ ಸೌಶೀಲ್ಯವನ್ನು ಕಂಡು ದೇವತೆಗಳು ಆನಂದಿತರಾದರು. ಎಲ್ಲರ ನೇತ್ರ ಚಕೋರಗಳು ಅಪೂರ್ವವಾದ ವರ್ಣನಾತೀತವಾದ ಶ್ರೀರಾಮಚಂದ್ರನ ಮುಖ ಚಂದಿರವನ್ನು ಪಾನ ಮಾಡುತ್ತಿದ್ದವು. ಅವರ ಪ್ರೇಮಾನುರಾಗಗಳು ನಿರುಪಮಾನ. ಈ ಸಮಯದಲ್ಲಿಯೇ ವಿವಾಹದ ಸಮಯ ಸಮೀಪಿಸಿದುದನ್ನು ನೋಡಿ ವಸಿಷ್ಠರು ಶತಾನಂದರನ್ನು ಆದರದಿಂದ ಬರಮಾಡಿಕೊಂಡು ಬೇಗನೆ ರಾಜಕುಮಾರಿಯನ್ನು ಕರೆದು ತನ್ನಿರೆಂದು ಹೇಳುತ್ತಾ ವಿವಾಹದ ಶುಭ ಕಾರ್ಯಗಳಿಗೆ ಆರಂಭವನ್ನು ಮಾಡಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.